ಈ ದುನಿಯಾದಲ್ಲಿ ಎಲ್ಲವೂ ದುಬಾರಿ ಆಗ್ಬಿಟ್ಟಿದೆ. ಮಧ್ಯಮ ವರ್ಗದ ಜನರು ಬೆಲೆ ಏರಿಕೆ ಬಿಸಿಯಿಂದ ನಲುಗಿ ಹೋಗಿದ್ದಾರೆ. ಇಂತಹ ಹೊತ್ತಲ್ಲಿ ಸಾರಿಗೆ ಬಸ್ ಪ್ರಯಾಣ ದರ ಹೆಚ್ಚಳವಾಗುವ ಮುನ್ಸೂಚನೆಯನ್ನ ಸಚಿವರು ನೀಡಿದ್ದಾರೆ.
Petrol Diesel ಬೆಲೆ ಏರಿಕೆಯಾಗಿದೆ. ದಿನಸಿ ತರಕಾರಿ ದರವೂ ಹೆಚ್ಚಳವಾಗಿದೆ. ದುಬಾರಿ ದುನಿಯಾದಲ್ಲಿ ಜನರು ನಲುಗುತ್ತಿರುವ ಹೊತ್ತಿನಲ್ಲೇ ಜನರಿಗೆ ಮತ್ತೊಂದು ಶಾಕ್ ತಟ್ಟಿದೆ. ರಾಜ್ಯದಲ್ಲಿ ಶೀಘ್ರವೇ ಬಸ್ ಪ್ರಯಾಣ ದರ ಏರಿಕೆ. ಪ್ರಯಾಣ ದರ ಏರಿಕೆ ಸುಳಿವು ಕೊಟ್ಟ ಸಾರಿಗೆ ಸಚಿವ. ಹೌದು, ರಾಜ್ಯದಲ್ಲಿ ಶೀಘ್ರವೇ ಸರ್ಕಾರಿ ಸಾರಿಗೆ ಬಸ್ ಟಿಕೆಟ್ ದರ ಏರಿಕೆಯಾಗಲಿದೆ. ಸಚಿವ Ramalinga Reddy ಈ ಸುಳಿವು ನೀಡಿದ್ದಾರೆ. 2020ರಲ್ಲಿ KSRTC ಸೇರಿದಂತೆ 3 ನಿಗಮಗಳ ದರ ಪರಿಷ್ಕರಣೆ ಆಗಿದೆ. 2014ರಿಂದ BMTC ಟಿಕೆಟ್ ದರವನ್ನ ಹೆಚ್ಚಿಸಿಲ್ಲ. ಡೀಸೆಲ್ ದರ ಹೆಚ್ಚಳ ಆಗಿದೆ. ಶಕ್ತಿ ಯೋಜನೆಯ 1100 ಕೋಟಿ ಬಾಕಿ ಬರಬೇಕಿದೆ. ಹೀಗಾಗಿ ನಿಗಮಗಳಿಂದ ದರ ಏರಿಕೆ ಪ್ರಸ್ತಾವನೆ ಬಂದ್ರೆ ಪರಿಶೀಲಿಸ್ತೇವೆ ಅಂತ ಸಚಿವರು ಹೇಳಿದ್ದಾರೆ.
KSRTC ವಾಯುವ್ಯ ಕಲ್ಯಾಣ Karnataka ಟಿಕೆಟ್ ಬೆಲೆ ಜಾಸ್ತಿ ಮಾಡಿದೆ ಅಂದರೆ 4 ವರ್ಷ ಆಯಿತು. BMTC 10 ವರ್ಷ ಆಗೋಯಿತು ಮಾಡಿ. 10 ವರ್ಷಕ್ಕೆ ಮುಂಚೆ ಡೀಸೆಲ್ ಬೆಲೆ ಎಷ್ಟಿತ್ತು, ಸ್ಪೇರ್ ಪಾರ್ಟ್ಸ್ ಎಷ್ಟಿತ್ತು, ಸ್ಯಾಲ್ರೀಸ್ ಎಷ್ಟಿತ್ತು, ಇನ್ನೂ ಪ್ರಸ್ತಾವನೆ ಬಂದಿಲ್ಲ ನನಗೆ. ನಮಗೆ ಪ್ರಸ್ತಾವನೆ ಬಂದರೆ ಆಮೇಲೆ ನಾವು ಯೋಚನೆ ಮಾಡ್ತೀವಿ.
7-8 ದಿನದೊಳಗೆ ನೀರಿನ ದರವು ಏರಿಕೆ. ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಮಾಡುವುದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಹಿಂಟ್ ಕೊಟ್ಟಿದ್ದಾರೆ. ಕಳೆದ 10 ವರ್ಷಗಳಿಂದ ನೀರಿನ ದರ ಪರಿಷ್ಕರಣೆಯೇ ಆಗಿಲ್ಲ. ವಿದ್ಯುತ್ ದರವೂ ಏರಿಕೆಯಾಗ್ತಿದೆ. ಹೀಗಾಗಿ ನೀರಿನ ದರ ಏರಿಕೆಗೆ ಚಿಂತನೆ ನಡೆದಿದೆ. 7-8 ದಿನದೊಳಗೆ ಪ್ರಸ್ತಾವನೆ ರೆಡಿ ಆಗುತ್ತೆ ಅಂತ ಡಿಕೆಶಿ ಹೇಳಿದ್ದಾರೆ.
Last 10 years, the water tariff in Bangalore has not been increased. It is suffering a great loss. We have to take new projects. So every year we are having a big loss. So there is no option.
ಬೆಲೆ ಏರಿಕೆಯಿಂದ ಜನರೆಲ್ಲ ನಲುಗಿ ಹೋಗಿದ್ದಾರೆ. ಜೀವನ ನಡೆಸೋದೇ ಕಷ್ಟ ಆಗಿಬಿಟ್ಟಿದೆ. ಇಂಥ ಹೊತ್ತಲ್ಲಿ ಜನರಿಗೆ ಮೇಲಿಂದ ಮೇಲೆ ದರ ಏರಿಕೆ ಬಿಸಿ ತಟ್ಟುತ್ತಿದೆ. Bureau report, TV9.